ಮೃತ ವ್ಯಕ್ತಿಯೊಬ್ಬರ ಶವ ಹೂಳುವ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಲಿತರು ಹಾಗೂ ಒಕ್ಕಲಿಗರ ನಡುವೆ ನಡೆದ ಗಲಾಟೆ ಉದ್ವಿಗ್ನ ಹಂತಕ್ಕೆ ತಲುಪಿರುವ ಘಟನೆ chikkamagaluru ತಾಲೂಕಿನ ಆಲೂರು ಪಟ್ಟಣ ಸಮೀಪದಲ್ಲಿ ಜರುಗಿದೆ. ಆಲೂರು ಪಟ್ಟಣ ಸಮೀಪದಲ್ಲಿ ಇರುವ ಬಿರಂಜಿ ಹಳ್ಳದ ಸಮೀಪದಲ್ಲಿ ದಲಿತರ ಸ್ಮಶಾನಕ್ಕೆ ಜಾಗ ಮಂಜೂರಾಗಿದ್ದು, ಪಹಣಿಯಲ್ಲಿ ಸ್ಮಶಾನ ಜಾಗ ಎಂದು ದಾಖಲಾಗಿದೆ ಎಂದು ಮೃತ ವ್ಯಕ್ತಿಯೊಬ್ಬರ ಶವ ಹೂಳಲು ದಲಿತ ಸಮುದಾಯದವರು ಮುಂದಾಗಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಬಂದ ಒಕ್ಕಲಿಗ ಸಮುದಾಯದ ಕೆಲ ಮುಖಂಡರು, ಮಹಿಳೆಯರು ಜಾಗ ಒಕ್ಕಲಿಗರ ಸಂಘದ ಸಮುದಾಯ ಭವನ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತ್ ಕಾಯ್ದಿರಿಸಿದ ಜಾಗವಾಗಿದೆ. ಈ ಸಂಬಂಧ ಗ್ರಾಮ ಪಂಚಾಯತ್ನಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ ಅಂತ ಶವ ಹೂಳಲು ಅಡ್ಡಿಪಡಿಸಿದ್ದಾರೆ ಎನ್ನಲಾಗಿದೆ.
ಅಲ್ಲ ಸರ್, ನಾನು ಸುಮ್ಮನೆ ಹೇಳೋದು, ನಮ್ಗೇನು ಇದೇನು ನಿಮ್ ನಿಮ್ಮ ಇರೋದಿಲ್ಲ ನಾವು.
ನಾನ್ ಗಿರೀಶ್, ನಾನು ಹೇಳ್ತಿರೋದು ನಿಮ್ ರಕ್ಷಣೆ ನಾವು ಬಂದಿರೋದು, ಏನೋ ಪ್ರಾಬ್ಲಮ್ ಆಗ್ಬಾರ್ದು ಅಂತ.
ಓಕೆ ಸರ್, ಅದಕ್ಕೆ ನಾನು ಅದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ಬಟ್ ಆದ್ರೆ ಇಷ್ಟು ದಿನ ಇಲ್ದಿರೋ ಅಂತವ್ರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ
ಆಯ್ತಾ, ನೀವು ಕೇಳಿದೀರ, ನೀವು ಕೇಳ್ಕೊಳ್ಳಿ, ನಿಮ್ ರೈಟ್ಸ್ ಇದೆ. ನಾವೆಲ್ಲ ಏನೋ ಚಕಾರ ಎತ್ತಿದೀವಾ?
ಇವತ್ತು ಸುಮ್ಮನೆ ಬಂದು.
ಇದನ್ನ ಅಲ್ಲಗಳೆದ ದಲಿತರು ಸ್ಮಶಾನಕ್ಕೆ ಮಂಜೂರಾದ ಜಾಗ ಎನ್ನಲಾದ ಜಾಗದಲ್ಲಿ ಗುಂಡಿ ತೆಗೆದು ಶವ ಹೂಳಲು ಸಿದ್ಧತೆ ಮಾಡಿದ್ದಾರೆ. ಈ ವೇಳೆ ಕೆಲ ಒಕ್ಕಲಿಗರ ಸಮುದಾಯದ ಮಹಿಳೆಯರು ಶವದ ಗುಂಡಿಗಿಳಿದು ಶವ ಹೂಳಲು ಅಡ್ಡಿಪಡಿಸಿದ್ದಾರೆ. ಈ ವೇಳೆ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಒಕ್ಕಲಿಗರು ಹಾಗೂ ದಲಿತರ ನಡುವೆ ಮಾತಿನ ಚಕಮಕಿ, ವಾಗ್ವಾದ ನಡೆದಿದ್ದು, ಸ್ಥಳದಲ್ಲಿ ಇದ್ದ ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಲು ಹರಸಾಹಸ ಪಟ್ಟಿದ್ದಾರೆ. ಈ ವೇಳೆ ಸ್ಥಳಕ್ಕೆ chikkamagaluru ತಹಸೀಲ್ದಾರ್ ಡಾಕ್ಟರ್ ಸುಮಂತ್ ಆಗಮಿಸಿದ್ದು, ವಿವಾದಿತ ಜಾಗದ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತೆ, ಅಲ್ಲಿಯ ತನಕ ಶವ ಹೂಳದಂತೆ ಮನವಿ ಮಾಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ದಲಿತರು ಆಲೂರು ಪಟ್ಟಣ ಸಮೀಪದಲ್ಲಿ ದಲಿತರಿಗೆ ಸ್ಮಶಾನ ಜಾಗವಿಲ್ಲ, ಮನವಿ ಮೇರೆಗೆ ಸ್ಮಶಾನ ಜಾಗ ಮಂಜೂರಾಗಿದೆ, ಪಹಣಿಯಲ್ಲಿ ದಲಿತರಿಗೆ ಮಂಜೂರಾದ ಸ್ಮಶಾನ ಜಾಗ ಎಂದು ನಮೂದಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಕೆಲ ಜನಪ್ರತಿನಿಧಿಗಳು ಸೇರಿ ಈ ಜಾಗವನ್ನ ಪ್ರಭಾವಿ ಸಮುದಾಯದವರಿಗೆ ಮಂಜೂರು ಮಾಡಲು ಹುನ್ನಾರ ಮಾಡಿದ್ದಾರೆ. ಈ ಜಾಗದ ಬಗ್ಗೆ ಹಿಂದಿನಿಂದ ವಿವಾದ ಇರೋದ್ರಿಂದ ಸರ್ವೆ ಮಾಡಿ ಸಮಸ್ಯೆ ಪರಿಹರಿಸಬೇಕು ಅಂತ ತಹಸೀಲ್ದಾರ್, dc ಸೇರಿ ಸಂಬಂಧಪಟ್ಟವರಿಗೆ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ನಮ್ಮ ಮನವಿಗೆ ಯಾರು ಕೂಡ ಸ್ಪಂದಿಸದ ಕಾರಣಕ್ಕೆ ನಮಗೆ ಮಂಜೂರಾದ ಜಾಗದಲ್ಲಿ ಶವ ಹೂಳ್ತಾ ಇದ್ದೇವೆ ಅಂತ ಪಟ್ಟು ಹಿಡಿದ ದಲಿತರು ಅದೇ ಜಾಗದಲ್ಲಿ ಶವ ಸಂಸ್ಕಾರ ನೆರವೇರಿಸಿದ್ದಾರೆ.
ಆಲ್ದೂರ್ನಲ್ಲಿ ನಡೆದಂತಹ ಘಟನೆ, ಒಕ್ಕಲಿಗರ aldur okkaligasangಕ್ಕೆ ಅಂತೇಳಿ ಗ್ರಾಮ ಪಂಚಾಯಿತಿಯಿಂದ ನಿರ್ಣಯ ಆಗಿ ಸಂಘದ ವತಿಯಿಂದ ದುಡ್ಡು ಖರ್ಚು ಮಾಡಿ ಅಲ್ಲಿ ಜಾಗವನ್ನ ಕ್ಲೀನ್ ಮಾಡಿ ಲೆವೆಲ್ ಮಾಡಿದಂತ ಜಾಗಕ್ಕೆ ಇವತ್ತು ಒಂದು ಸ್ಮಶಾನ ಅಂತೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಒಂದು ಹೆಣವನ್ನ ಶವ ಸಂಸ್ಕಾರ, ದೇಹವನ್ನ ಶವ ಸಂಸ್ಕಾರ ಮಾಡೋಂತ ಕೆಲಸ ಒಂದು ಜನಾಂಗದವರು ಇವತ್ತು ಮಾಡಿದ್ದಾರೆ. ಅದು ಸ್ಮಶಾನನೇ ಆಗಿದ್ರೂ aldur ಗ್ರಾಮ ಪಂಚಾಯತಿನಲ್ಲಿ ರೆಸೊಲ್ಯೂಷನ್ಸ್ ಆಗಿದೆ. ಕೋರ್ಟ್ ನಲ್ಲಿರಂತ ಭೂಮಿ ಅದು. ಕೋರ್ಟ್ ನಲ್ಲಿರಂತ ಭೂಮಿಗೆ aldur ಠಾಣಾ ಎಸ್ ಐ ಅವರ ಬೆಂಬಲದೊಂದಿಗೆ ಇವತ್ತು ಅಲ್ಲಿ ಒಂದು ಶವ ಸಂಸ್ಕಾರವನ್ನ ಮಾಡಿದ್ದಾರೆ. ನಮ್ಮ ಜನಾಂಗದವರು ಹೋದಂತ ಸಂದರ್ಭದಲ್ಲಿ ಭಾರಿ ಕೆಟ್ಟದಾಗಿ ಆ aldur ಠಾಣಾ ಎಸ್ ಐ ಬಿಹೇವ್ ಮಾಡಿದ್ದಾರೆ. ನಮ್ಮ ಮಹಿಳೆಗೆ, ನಮ್ಮ ಮಹಿಳೆಯರೊಬ್ಬರಿಗೆ ಅಲ್ಲಿರ್ತಕ್ಕಂಥ ನಾಲ್ಕು ಅನ್ನಪೂರ್ಣ ಅನ್ನಪೂರ್ಣ ಪೂರ್ಣಿಮಾ ಅನ್ನೋರ್ ಅನ್ನೋರಿಗೆ ನಾಲ್ಕೈದು ಜನ ಇತರ ಜನಾಂಗದವರು ಎಳೆದಾಡಿದ್ರು ಆ ಎಸ್ ಐ ಅವರಿಗೆ ಪ್ರೊಟೆಕ್ಷನ್ ಕೊಡ್ದಿರಂತ ರೀತಿನಲ್ಲಿ ಮಾತಾಡಿದ್ದಾರೆ. ಕಳೆದ ಐದು ತಿಂಗಳಿಂದ ಆಲ್ದೂರ್ನಲ್ಲಿ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿಯಾಗಿ ಸಹಕಾರವನ್ನ ಕೊಡದೆ ಈ ಎಸ್ ಐ ನಡವಳಿಕೆಗಳನ್ನ ನೋಡಿದ್ರೆ ಒಕ್ಕಲಿಗರ ವಿರೋಧಿ ಎಸ್ ಐ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಎಲ್ಲರನ್ನೂ ಕೂಡಿ ಬಾಳಿಸ್ಬೇಕು ಅನ್ನೋ ಮನಸ್ಥಿತಿನೇ ಇಲ್ಲ. ಹಾಗಾಗಿ ಇವತ್ತು ನಡೆದ ಘಟನೆಗೆ ಎಸ್ ಐ ಮತ್ತು ತಹಸೀಲ್ದಾರ್ ಅವರೇ ಸಂಪೂರ್ಣ ಜವಾಬ್ದಾರರು. ಅವರಿಬ್ರು ಸಮೀಕ್ಷೆಯಲ್ಲಿ ಪ್ರೊಟೆಕ್ಷನ್ ಕೊಟ್ಟು ಈ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಎಸ್ ಪಿ ಅವ್ರ ಮುಂದೆ ನಾವು ನಮ್ಮ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಮೂರು ದಿವಸದೊಳಗೆ S I Aldur S I ಅವರ ಮೇಲೆ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ಒಕ್ಕಲಿಗರ ಜನಾಂಗ ಜಿಲ್ಲಾ ವ್ಯಾಪ್ತಿಯ ಎಲ್ಲಾ ನಾಯಕರುಗಳು ಇಲ್ಲಿ ಒಗ್ಗೂಡಿ ಆಲ್ದೂರ್ನಲ್ಲಿ ಸೋಮವಾರ ಬೆಳಗ್ಗೆ ಎಸ್ ಐ ವಿರುದ್ಧ ಪ್ರತಿಭಟನೆ ಮಾಡೋದು ಅಂತೇಳಿ ಸಭೆಯಲ್ಲಿ ನಿರ್ಣಯ ಆಗಿದೆ.
ಇದೇ ವೇಳೆ ಮತ್ತೆ ಪರಿಸ್ಥಿತಿ ಕೈಮೀರುವ ಸಂದರ್ಭ ಉಂಟಾಗಿದ್ದು ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಿದ್ದಾರೆ. ಸ್ಮಶಾನದ ಜಾಗದ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಾನೂನು ವ್ಯವಸ್ಥೆಗೆ ಧಕ್ಕೆ ತಂದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಜಿಲ್ಲಾ ರಕ್ಷಣಾಧಿಕಾರಿ ವಿಕ್ರಮ್ ಆಮಟೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಎಲ್ಲ ಲೀಡರ್ಸು ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಎರಡೂ ಕಡೆಯಿಂದ ಅವರು ರೈಟಿಂಗಲ್ಲಿ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ಸ್ ಏನಿದೆ ಅದನ್ನು ತೆಗೆದುಕೊಂಡಿದ್ದೀವಿ. ತೆಗೆದುಕೊಂಡು ಕಾನೂನು ರೀತಿಯಾದ ಕ್ರಮ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ. ಈ ಸದ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಲೀಡರ್ಸು ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಅದು ಬಟ್ ಬೆಳಗ್ಗೆ ಅದು ಎರಡು ಸಮುದಾಯದ ಮಧ್ಯದಲ್ಲಿ ಸ್ವಲ್ಪ ನೂಕಾಟ ತಳ್ಳಾಟ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನಿದೆ ಅದನ್ನು ವೆರಿಫೈ ಮಾಡ್ತೀವಿ. ವೆರಿಫೈ ಮಾಡಿ ಕಾನೂನು ರೀತಿ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ರೆವೆನ್ಯೂ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಅದನ್ನು ಮತ್ತೊಂದು ಸಾರಿ ಮೀಟಿಂಗ್ ಮಾಡಿಬಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಯೋ ನಿಟ್ಟಿನಲ್ಲಿ, ಯಾಕಂದರೆ ಈ ಥರ ಸಮಸ್ಯೆಗಳಿದ್ದಾಗ ಸ್ವಲ್ಪ ಈ ಥರ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಬಟ್ ಲಾ ಆ್ಯಂಡ್ ಆರ್ಡ್ರು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಲಾ ಆ್ಯಂಡ್ ಆರ್ಡ್ರನ್ನು ಯಾರೇ ಕೈ ತೆಗೆದುಕೊಂಡ್ರು ನಾವು ಅದು ಯಾವ ಕಮ್ಯುನಿಟಿ ಅಂತಲೂ ನಾವು ನೋಡಲಿಕ್ಕಾಗಲ್ಲ. ನಾವು ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನನ್ನು ತೆಗೆದುಕೊಳ್ತೇವೆ. ಮತ್ತು ಈಗ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟನ್ನು ವೆರಿಫೈ ಮಾಡಿ ಅದೇನಿದೆ ಅದ್ರ ಪ್ರ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ತೀವಿ.